ಗುಡೇನಕಟ್ಟಿಯಲ್ಲಿ ಕಡಲೆ ಬೆಳೆ ಕ್ಷೇತ್ರೋತ್ಸವ ಕಾರ್ಯಕ್ರಮ. ಧಾರವಾಡ ಜಿಲ್ಲೆಯ ಕುಂದಗೋಳದಲ್ಲಿ ಕೃಷಿ ಜಮೀನಿನಲ್ಲಿ ಮಿಶ್ರ ಬೆಳೆ ಅಳವಡಿಸಿಕೊಳ್ಳಿ ಅಂತ ಕುಂದಗೋಳ ಸಹಾಯಕ ಕೃಷಿ ನಿರ್ದೇಶಕ ಭಾರತಿ ಮೆಣಸಿನಕಾಯಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಕುಂದಗೋಳ ತಾಲೂಕಿನ ಗುಡೇನಕಟ್ಟೆ ಗ್ರಾಮದ ರೈತರು ಹೊಲದಲ್ಲಿ ಆಯೋಜಿಸಿದ್ದ ಕಡಲೆ ಬೆಳೆ ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಇಲಾಖೆಯಿಂದ ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಕೃಷಿ ಹೊಂಡ ನಿರ್ಮಾಣ ಮಾಡಿಕೊಳ್ಳಬಹುದು ಅಂತ ತಿಳಿಸಿದರು. ನಾವು ರೈತರಿಗೆ ನೀರಾವರಿ ಮಾಡಿಕೊಳ್ಳಲು ಪೈಪ್ಸ್, ವಿವಿಧ ಯಂತ್ರೋಪಕರಣಗಳನ್ನು ಕೃಷಿ ಇಲಾಖೆಯಿಂದ ನೀಡಲಾಗ್ತಾ ಇದೆ. ಇವುಗಳನ್ನು ರೈತರು ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ರೈತರಿಗೆ ತಿಳಿಸಿದರು. ಈ ವೇಳೆಯಲ್ಲಿ ರತ್ನ ಭಾರತ ರೈತ ಸಮಾಜದ ತಾಲೂಕು ಅಧ್ಯಕ್ಷ ಬಸವರಾಜ ಯೋಗಪ್ಪನವರು ಮಾತನಾಡಿ, ಕುಂದಗೋಳ ಕೃಷಿ ಇಲಾಖೆಯಿಂದ ಸಾಕಷ್ಟು ಸಹಾಯಧನವನ್ನು ಈಗಾಗಲೇ ನಮ್ಮ ರೈತರು ಪಡೆದುಕೊಂಡಿದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ SP Kulkarni, Fakirappa Mulimani, Sridevi Aluri, Srikanth Talwar, Raghavendra Kusgal, Sakrappa Kamma, Raju Maligawada, Gangappa Nagarahalli, Manjunath Maligawada, Channabasappa Siddannur, Shivashankarappa ಹಾಗೂ ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಕೃಷಿಕ ಸಮಾಜದ ಸದಸ್ಯರು ಕೂಡ ಆಗಮಿಸಿದ್ದಾರೆ. ಮತ್ತು ನಮ್ಮ ಯೋಗಪ್ಪನವರು ಇವರಂತೂ ಎಲ್ಲ ರೈತರದ್ದು ಏನೇ ಇದ್ದರೂ ಕೂಡ ಅವರು ಎಲ್ಲದಕ್ಕೂ ಮುಂದಾಳತ್ವ ವಹಿಸ್ಕೊಂಡು ಎಲ್ಲ ಚೆನ್ನಾಗಿ ಎಲ್ಲರನ್ನೂ ಕರ್ಕೊಂಡು ಒಂದು ಇದನ್ನು ಕಾರ್ಯಕ್ರಮನ ಆಗಿರಲಿ, ಯಾವುದೇ ಒಂದು ಇಲಾಖೆ ಯೋಜನೆಯನ್ನಾಗಲಿ ಅದನ್ನು ಸರಿಯಾಗಿ ರೈತರಿಗೆ ಮುಟ್ಟಿಸುವಂಥ ಒಂದು ಕೆಲಸದಲ್ಲಿ ಯಾವಾಗಲೂ ನಿರತರಾಗಿರ್ತಾರೆ. ಅದೇ ರೀತಿ ಅವರಷ್ಟೇ ಅಲ್ಲ, ನಮ್ಗೆ ತುಂಬ ಜನ ಇಲ್ಲಿ ನೀವು ಎಲ್ಲ ಒಂದು ಯಾವುದೇ ಒಂದು ಯೋಜನೆ ಬಂದರೂ ಕೂಡ ನಿಮ್ಗೆ ಹೇಳಿದ್ರೆ ನೀವೆಲ್ಲರೂ ತುಂಬಾ ಸಹಕಾರ ಮಾಡ್ತೀರಿ. ಎಲ್ಲ ಒಂದು ಏನಾದ್ರು ನಮ್ಮ ಸರ್ವೆಗಾಗಲಿ ಮತ್ತೊಂದಾಗಲಿ ಎಲ್ಲದ್ರಾಗೂ ನೀವು ಸಹಕರಿಸ್ತಾ ಬಂದಿದ್ದೀರಿ. ಇದೇ ರೀತಿ ನಿಮ್ಮದೆಲ್ಲ ಸಹಕಾರ ನಮ್ಮ ಜೊತೆಗಿರಲಿ. ಈಗ ಈ ಗುಡೇನಕಟ್ಟಿ ಗ್ರಾಮದೊಳಗೆ ನಾವೇನೀಗ NFSM ಅಂದರೆ ರಾಷ್ಟ್ರೀಯ ಆಹಾರ ಭದ್ರತಾ ಯೋಜನೆಯೊಳಗೆ ಒಂದು 100 ಹೆಕ್ಟೇರ್ ಡೆಮಾನ್ಸ್ಟ್ರೇಷನ್ ಅಂದರೆ ಪ್ರಾತ್ಯಕ್ಷಿಕೆ ಅಂತ ನಾವೇನು ತೊಗೊಂಡು ಇದನ್ನು ಇಲ್ಲಿವರೆಗೂ ನಾವು ಯಾವ ಥರ ಬೆಳಿಬೇಕು, ಕಡಲೆನ ಏನು ಮಾಡಬೇಕು ಅನ್ನುವಂಥ ಒಂದು ನಿಮ್ಗೆ ಪ್ರಾತ್ಯಕ್ಷಿಕೆ ಮೂಲಕ ನಾವು ಎಲ್ಲ ನಮ್ಮ ಅಧಿಕಾರಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅದಲ್ಲದೆ ಈಗ ವಿಜ್ಞಾನಿಗಳನ್ನು ಕೂಡ ಇಲ್ಲಿ ಭೇಟಿ ಮಾಡಿಸಿದ್ವಿ ನಾವು ಇಲ್ಲಿ. ಅವರು ಕೂಡ ಈ BGD 111 demo ಅಂದರೆ ಪ್ರಾತ್ಯಕ್ಷಿಕೆಯಲ್ಲಿ ಕೊಟ್ಟಂಥ ತಾಕುಗಳಿಗೂ ಭೇಟಿ ನೀಡಿದ್ದಾರೆ. ಮತ್ತು ನಮ್ಮ ನೀವು ಹಾಕಿರುವಂಥ JG 11 ಆಗಿರಲಿ ಎಲ್ಲ ಎರಡೂ ಕೂಡ ಅವರು ಪ್ರಾತ್ಯಕ್ಷ ಇದು ಸ್ಥಳ ಭೇಟಿ ನೀಡಿ ಅವರು ಒಂದು ಏನು ಅನಿಸಿಕೆಯನ್ನು ಹೇಳಿದಾರೆ ಅಂದರೆ ಎಲ್ಲದಕ್ಕಿಂತ ಸ್ವಲ್ಪ BGD ಒಂದು ಸ್ವಲ್ಪ ಈ ಸಿಡಿ ರೋಗನ ತಡೆದಿರುವಂಥ ಒಂದು ಅಂಶನ ನಾವು ಈಗಾಗಲೇ ಕಂಡುಕೊಂಡೇವಿ. ಇದೇ ರೀತಿ ನಿಮ್ಮ ನಿಮ್ಮ ಹೊಲದೊಳಗೆ ಪ್ರಾತ್ಯಕ್ಷಿಕೆ ಮೂಲಕ ಬಂದಂಥ ಫಲಗಳನ್ನು ನಾವು ಮುಂದೆ ಹೇಳಿ ಅದನ್ನೆಲ್ಲ ಮುಂದೆ ಜಾಸ್ತಿ ಜನಕ್ಕೆ ಅದನ್ನು ಮುಟ್ಟುವಂಥ ಒಂದು ಪ್ರಾತ್ಯಕ್ಷಿಕೆ ಉದ್ದೇಶ ಆಗಿದೆ. ಈಗಾಗಲೇ ನಿಮ್ಮ ಅಂಬಿಕಾ ಮೇಡಮ್ ಅವ್ರು ಹೇಳಿದ್ರು, ಇದ್ರದ್ದು ಉದ್ದೇಶ ಏನಂದ್ರೆ ಹೊಸ ತಳಿಗಳನ್ನು ಪರಿಚಯ ಮಾಡಿಕೊಂಡು ಅದು ನಿಮ್ಮ ಹೊಲದಾಗ ಎಷ್ಟರ ಮಟ್ಟಿಗೆ ನಿಮ್ಗೆ ಅದು ಅನುಕೂಲ ಐತಿ, ಅದರಿಂದ ಏನು ಇದಕ್ಕೆ ಅದಕ್ಕೆ ಕಂಪೇರ್ ಮಾಡ್ತೇವೆ ನಾವು. ನೀವು ಬೆಳೆಯುವಂಥ ಸಾಮಾನ್ಯವಾಗಿ ಬೆಳೆಯುವಂಥ ಕಡಲೆ ಬೀಜಕ್ಕೆ ಮತ್ತು ಇದಕ್ಕೆ ಎರಡಕ್ಕೂ ನಾವು ಕಂಪೇರ್ ಮಾಡಿಕೊಂಡು ಇದರಲ್ಲಿ ಯಾವ ಒಳ್ಳೆ ಗುಣ ಅದಾವೋ ಅದನ್ನು ಮುಂದೆನೂ ಅಳವಡಿಸುವಂಥದ್ದು ಸರ್ಕಾರ ಮಟ್ಟದೊಳಗೆ ಆಮೇಲೆ ಯೂನಿವರ್ಸಿಟಿ ಮಟ್ಟದವ್ರಿಗೆ ನಾವು ಇದ್ರದ್ದು ಫೀಡ್ಬ್ಯಾಕನ್ನು ಅಂದ್ರೆ ಇದರದ್ದು ಏನಾಗೈತಿ ಫಲಶ್ರುತಿಯನ್ನು ನಾವು ಒಪ್ಪಿಸುವಂಥ ಕೆಲಸ ಇಲ್ಲಿ ಮಾಡ್ತೀವಿ.
ಯಾಕಂದ್ರೆ ಒಂದ್ಸರಿ ರೆಕಾರ್ಡ್ ಆಗಿರ್ತೈತೆ ಅವ್ರದ್ದು ಅದಕ್ಕೆ.
ಮೇಡಮ್, ಹೊಸಪೇಟೆ ರೆಂಟ್ ಏನು ರೇಟ್ ಐತಿ?
ಹೊಸಪೇಟೆ ರೆಂಟಿ ನಿಮ್ಗೆ ಎಷ್ಟು 87,000 ಏನೋ ಬೀಳ್ತೈತೆ ನೋಡ್ರಿ ಅದು.
87. ಸಬ್ಸಿಡಿ ಎಷ್ಟು ಐತ್ರಿ?
ಹಾಂ, 87,500 ರೂಪಾಯಿ.
ಅಲ್ರಿ, ಮುನೀರ್ ಇಂಡಸ್ಟ್ರಿಯಲ್ಲಿ ಸಬ್ಸಿಡಿ ಐತೆ ಸರ್.
ಅದಿಲ್ಲ, ಮುನೀರ್ದಿಲ್ಲ, ಹೊಸಪೇಟೆದು. ಹಾಂ, ಬರ್ರಿ.
ನಿಮ್ದು.
ಭಾರತಿ ಮೆಣಸಿನಕಾಯಿ ಮೇಡಮ್ ಅವರೇ ಹಾಗೂ ಅಂಬಿಕಾ ಮೇಡಮ್ ಅವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಸಕ್ರಪ್ಪ ಕಮ್ಮಾರ್ ಅವರೇ, ಉದ್ಯಮಿಗಳಾದಂಥ ಕುತೂಹಲ ರಾಘು ಅವರೇ, ಮೂಲಿಮನಿ ಫಕೀರಪ್ಪಣ್ಣವರೇ ಹಾಗೂ ನಮ್ಮ ಕುರ್ನಳ್ಳಿ ಅಲ್ಲಿಂದ ಇಲ್ಲಿ ಮಠ ನಮ್ಮ ಇಷ್ಟೊತ್ತನ ನಮ್ಗೆ ಮಾರ್ಗದರ್ಶನ ಕೊಟ್ಟಂಥ ಕುಲಕರ್ಣಿ ಅವರೇ ಹಾಗೂ ಇನ್ನೊಂದು ಅಂತಂದ್ರೆ ಇವತ್ತು ಈ ಹೊಲದಾಗ ನಾವು ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಬೆಳಗ್ಗೆ ನಮ್ಮ ಶಿವಶಂಕರಪ್ಪ ಅವ್ರನ್ನ ಕೇಳಿದ್ದೀವಿ.
ಮಹೇಶ್ ಕುಲಕರ್ಣಿ ಅವರು.
ಕೇಳಿದಾಗ ಅವರು ನಾವು ಪೆಂಡಲ್ ಹಾಕು ಮಟನೋ ಇದಕ್ಕೆ ಏನು ಬೇಕು ಸಹಕಾರ ನಿಂತವ್ರು ಮಾಡಿದ್ರೆ ಅವ್ರಿಗೊಂದು ಜೋರಾದ ಒಂದು ಚಪ್ಪಾಳೆ ಅವರಿಗೆ ತಟ್ಟಬೇಕು. ಯಾಕಂತಂದ್ರೆ ಇಲ್ಲಿವರೆಗೂ ನಾನು ನೋಡಿದ್ದಿಲ್ಲ ಹಿಂಗೆ ನಿಂತು. ನಾವು ಬರೀ ಬಂದು ನಿಂತಿದ್ದಕ್ಕೆ ಅವ್ರು ಇಷ್ಟೊತ್ತನ ನಿಂತು ಅವ್ರಿಗೆಲ್ಲ ಏನು ಬೇಕು ಅವನ್ನೆಲ್ಲ ತಾವಲ್ಲಿ ಓಡಾಡಿ ಮಾಡಾಕತ್ತೆ ಸಣ್ಣ ಹುಡ್ರ ಗತಿ. ಅವ್ರಿಗೊಂದು ಜೋರಾದ ಚಪ್ಪಾಳೆ ತಟ್ಟಿದ್ದಕ್ಕೆ ಎಲ್ಲರಿಗೂ ನಮ್ಮ ರೈತ ಬಾಂಧವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ನಮ್ಮ ಅಣ್ಣಾರು ಹೇಳಿದ್ದಾರೆ, ಭಾಳ ಚಂದ ಹೇಳಿದಾರೆ ಅವರು. ನಾನು ಅದನ್ನ ನಾವು ಮಾಡ್ಬೇಕನ್ನೋ ಒಂದು ಉತ್ಸಾಹ ನಮಗೂ ಐತಿ.
ಹಲೋ,
ಆದ್ರೆ ನಮ್ಮ ಭೂಮಿ ಒಳಗೆ ಏನೈತಿ ಅಂತಂದ್ರೆ ಬರೀ ಉಪ್ಪು ನೀರು ಬೀಳ್ತೈತಿ, ಶಿವ ನೀರು ಬೀಳಂಗಿಲ್ಲ.
ಇಲ್ಲೇ ಇದ್ನಿ ರೀ ಪ್ಲಾಟ್ ರಿಕ್ಷಾ ಹೊಲ್ದಾಗ.
ಈಗ ಕೃಷಿ ಇಲಾಖೆಯಿಂದ ಸಾಕಷ್ಟು ಒಂದು ಕೃಷಿ ಹೊಂಡ ಕೊಡಕ್ಕೆ ಮೇಡಮ್ ಅವ್ರು ಮುಂದಾಗ್ಯಾರ.
ಇದು ಹೋಗ್ಯಾರ ತೊಗೊಳ್ರಿ ಬಸ್ಸಿಗೆ.
ಅದನ್ನೇ ನಾವು ಮಾಡ್ಕೊಂಡು ನಾವೇನು ಮಾಡೋದೇನು ದೊಡ್ಡ ಮಾತಲ್ಲ.
ಆಕೆ ಈಕಿ ಹೋಗ್ಯಾಳಂತ ಸುಮತಿ ಅದ, ಅವ್ರು ಕೂಡ ಹೋಗ್ಯಾರ.
ಈಗ ಸದ್ಯ ಬರ್ರಿ, ನಾನು ಹೊಲದಾಗ 5 ತೆಂಗಿನ ಗಿಡ ಹಚ್ಚೀನಿ, ಬೇಕಾರೆ ನೋಡ್ರಿ, ಬೇಕಾರೆ ಬಂದು ತೆಂಗಿನ ಗಿಡ ಎಷ್ಟು ಚಂದ ಬೆಳ್ದಾವ ಅಂತಂದ್ರೆ ಅಷ್ಟು ಚಂದ ನಾನು ಬೆಳ್ಸೀನಿ.
ಹಾಂ, ಆಯ್ತು
ಅವ್ನು ಹೋದಾಗೊಮ್ಮೆ ನೀರು ಹಾಕ್ತೇನೆ ಅವಕ್ಕೆ.
ಆಯ್ತು, ಅದ ಅಂದಿದ್ದೆ ಅಮ್ಮನ ಮುಂದೆ.
ಒಂದು ಕೊಡಪಾನ ಅಲ್ಲೇ ಫಿಕ್ಸ್ ಮಾಡೀನಿ.
ಈಗ ಅವ್ರು ಅಂತೇಳಿ ಇರಂಗಿಲ್ಲ, ಅವ್ರು ಕೂಡ ಹೋದ್ರು ಅಂತೇಳಿ.
ಭಾಳ ಇನ್ನೊಂದು 2-3 ವರ್ಷಕ್ಕೆ ಫಲ ಸಿಗುವಂಥ ತೆಂಗಿನ ಗಿಡ ಬೆಳೆಸ್ಬೋದು, ನಾವೇನು ಅದೇನು ದೊಡ್ಡದಲ್ಲ. ಈಗ ರಾಜುನ್ ಕೇಳಿರ್ಬೇಕಾರೆ ಆವ ನಾವು ಕೂಡಿ ಒಂದು 200 300 ಹೆಬ್ಬೆ ಹಚ್ಚೀವಿ.
ಹಾಂ, ಆಯ್ತು, ಅವ್ರು ಬರೋ ಕೊಡ್ಬೇಕು ಮತ್ತೆ.
ಈಗ ಮೊನ್ನೆ ಅದನ್ನ ಕಟಾವಿ ಕೇಳಕ್ಕೆ ಬಂದಿದ್ರು, ಒಂದು ಗಿಡಕ್ಕೆ 5,000 ಕೇಳಿದಾರೆ ಅವ್ರು. ಕೇಳಿ ಅವ್ರ ಏನಂದ್ರೆ ಇನ್ನೊಂದು 2-3 ವರ್ಷ ನೀವು ಯೋಗಪ್ಪನವ್ರ ಬಿಡ್ರಿ, ನಿಮ್ಗೆ 15ರಿಂದ 25,000 ರೂಪಾಯಿಗೆ ಒಂದು ಗಿಡ ತೊಗೊಂಡು ಹೋಗುವಂಥದ್ದು ನಾ ಮಾಡಿಕೊಡ್ತೇನೆ, ಇನ್ನೂ ಬೆಳವಣಿಗೆ ಬೇಕವು ಅಂತೇಳಿ ಅವ್ರು ಹೋದ್ರು. ಮಾಡ್ಬೇಕಂದ್ರೆ ಏನ ಅದೇನು ಅಸಾಧ್ಯ ಅಲ್ಲ, ಮಾಡ್ಬೋದು, ಅದೇನು ದೊಡ್ಡದಿದಲ್ಲ. ಹಂಗೆ ಈಗ ಹರಿತಿರ್ತದೆ ನೀರು, ಹರಿ ನೀರಿಗೆ ಏನೈತಿ, ನಾವು ಒಂದು ಏನಾರ ಬದು ಗಿದು ಹಾಕ್ಕೊಂಡು ಹಿಂಗೆ ಎಲ್ಲ ಒಂದು ಮಾಡಿದ್ರೆ ಎಲ್ಲ ನಮ್ಮ ಭೂಮಿ ಒಳಗೆ ನಾವು ಬೆಳ್ಕೊಂಡು ನಾವು ಅದನ್ನು ಉಪಯೋಗ ಮಾಡ್ಕೋಬೋದು. ಅಂಥ ಕಾರ್ಯಕ್ರಮ ಅಂಥವನ್ನೆಲ್ಲ ನಾವು ಮಾಡ್ಕೋಬೇಕು. ಮೇಡಮ್ ಅವ್ರಿಗೆ ಇನ್ನೊಂದು ವಿನಂತಿ ಮಾಡ್ಕೊತಾನೆ ಈ ಸ್ಟೇಜ್ ಮೇಲೆ. ಮೇಡಮ್ ಅವರ ಕೃಷಿ ಹೊಂಡ ಹಿಂದೆಲ್ಲ ಮಾಡಿದ್ವು, ಮಳೆಗೆಲ್ಲ ಮುಚ್ಚಿಗೆವು, ಹೂಳೆತ್ತು ಏನಾರ ಬಂದ್ರೆ ನಮ್ಮ ಗ್ರಾಮಕ್ಕೆ ಹೆಚ್ಚಿನ ಒಂದು ಒತ್ತು ಕೊಡ್ಬೇಕಂತೇಳಿ ಅವ್ರಿಗೆ ಈ ಮೂಲಕ ಕೈ ಮುಗಿದು.
ಗೊಂಜಾಳ ಮಷಿನ್ ಕೊಡ್ತೀವಿ, ಅದೇ ಅಲ್ಲದೆ ಮತ್ತು ಸ್ಪ್ರಿಂಕ್ಲರ್ ಕೊಡ್ತೀವಿ, PVC pipe ಕೊಡ್ತೀವಿ, ಹಿಟ್ಟಿನ ಗಿರಣಿ ಕೊಡ್ತೀವಿ, ರೊಟ್ಟಿ ಮಷಿನ್ ಕೊಡ್ತೀವಿ, ಶಾವ್ಗೆ ಮಷಿನ್ ಕೊಡ್ತೀವಿ. SC ST ರೈತರಿಗೆ 90% ಸಬ್ಸಿಡಿ ಇರ್ತೈತಿ. ಅದೇ ನಮ್ಮ ಜನ್ರಲ್ದವ್ರಿಗಾದ್ರೆ ಅದು ಸ್ವಲ್ಪ ಜಾಸ್ತಿ. ನಮ್ಗೆ ಅರ್ಜಿಗಳಿದ್ರೆ ಈಗ ಮತ್ತೆ ಗ್ರ್ಯಾಂಟ್ ಬಂದೈತಿ, ಮತ್ತು ಕೂರ್ಗಿ ರೊಟವೇಟ್ರ್ ಯಾರಾದರೂ ಮತ್ತೆ ತೊಗೊಳ್ಬೇಕು ಅನ್ನೋದು ಇರ್ತೈತಿ. ಅದು ಗ್ರ್ಯಾಂಟ್ ಖಾಲಿಯಾಗಿರ್ತದೆ ನಾವು ಹೇಳಿರ್ತೀವಿ. ಈಗ ಮತ್ತೆ ಬಂದವ, ಯಾರೇ ಇದ್ರೆ ಅರ್ಜಿ ಕೊಡಿರಿ.
ಮೇಡಮ್ ಅವ್ರೆ, ಈಗ ಕುರ್ಗಿದ ರೇಟ್ ಮತ್ತೆ ಕಡಿಮೆ ಐತೇನು ರೀ?
ಇಲ್ಲ, ಅದೇ ರೇಟ್ ಐತ್ರಿ, ಸೇಮ್ ರೇಟ ಐತಿ.
ಅದೇ ರೇಟ್.
ಈಗ ಮತ್ತೇನು ಕಡಿಮೆ ಆಗಿಲ್ಲ, ಇನ್ನೂ ಹೆಚ್ಚಿಗೆ ಆಗೈತಿ.
ಹ್ಞೂ ಹೆಚ್ಚಿಗೆ ಆಗಿದೆ.
ಮೊದಲು ಬಂದಾಗ ನಾ 27,000 ರೂಪಾಯಿ ಕಟ್ಟಿಸ್ಕೊತಿದ್ದೆ ನಾನೇ 6 ವರ್ಷದ ಹಿಂದೆ.
ಹ್ಞೂ ರೀ. ಹ್ಞೂ.
ಈಗಿಲ್ಲ, ಹೆಚ್ಚಿಗೆ ಆಗೈತಿ. ಈಗ 57,000ಕ್ಕೆ ಬಂದೈತಿ.
ನಾವು ಮತ್ತೆ 83 ಕಟ್ಟಿದ್ವಿ ರೀ.
ಅದ್ರ ಸಲುವಾಗಿ ಅದು ರೇಟ್ ಜಾಸ್ತಿ ಇರ್ತೈತಿ.
ನಮ್ಮಲ್ಲೇನೆ ಮಾಡ್ಸೋದು. ಅವ್ರ ಲಾಗಿನ್ ತೆಗೆಸ್ಕೊಂಡೀನಿ ಸರ್, ಮಾಡ್ಸೋತೀನಿ.
ಅದು ಅಲ್ಲದೆ ನಾವು ಕೃಷಿ ಭಾಗ್ಯನಾಗ ಕೃಷಿ ಹೊಂಡಗಳು ಅದಾವು. ಯಾರಾದ್ರು ಮಾಡಿಸ್ಕೊತೀನಿ ಅಂದ್ರೆ ಅರ್ಜಿ ಕೊಟ್ರಿ, ಮತ್ತು ಗ್ರ್ಯಾಂಟ್ಸ್ ಬಂದಾಗ ಮತ್ತೆ ಹಾಕ್ಕೊಡೋಣ ಅಂತ ಕೃಷಿ ಹೊಂಡ ತಗೊಳ್ಳೋ.
ತಗೊಂಡು ಏನು ಸರಿ ನೋಟ.
ಬನ್ನಿ ಬನ್ನಿ. ಹೊಡೋದು ಸೇವ್ ಅಂತ ಬರ್ತದೆ, ಸೇವ್ ಹೊಡಿಬೇಕು.
ರಿಪೇರ್ ಮಾಡೋದನ?
ಇಲ್ರಿ.
ಯೋಗಪ್ಪನವ್ರೆ.
ಅಷ್ಟೇ ಹಿಡ್ಕೊಂಬಿಡು,
ನಾವು ಅದನ್ನ ಒಂದ ಕೆಲಸ ಮಾಡಿದ್ರ
ಅಷ್ಟೇ ಹಿಡ್ಕೊಂಬಿಡು ಒಂದು ನಿಮಿಷ ಅಷ್ಟಂತ.
ಹತ್ತಿ ಹಾಕಿದ್ರೆ ಏನಾಗಂಗಿಲ್ಲ, ಬೇರೆ ಪೀಕ್ ಹಾಕಿದ್ರ
ಇವತ್ತಿನ ದಿವಸ ನಾವು ಗುಡೇನಕಟ್ಟಿ ಗ್ರಾಮದಲ್ಲಿ ಕಡಲೆ ಬೆಳೆ ಕ್ಷೇತ್ರೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ್ವಿ. ಇಲ್ಲಿ ಎಲ್ಲರ ರೈತರದ್ದು ಒಂದು ಬೇಡಿಕೆ ಅಂದ್ರೆ ಅವ್ರಿಗೆ ನೀರಿನ ಅನುಕೂಲ ಬೇಕಂತ ಹೇಳಿ. ಇದಕ್ಕೋಸ್ಕರ ಈಗ ಇಲಾಖೆಯಲ್ಲಿ ಕೃಷಿ ಭಾಗ್ಯ ಯೋಜನೆಯಲ್ಲಿ ಎಲ್ಲ ರೈತರಿಗೂ 80% ಸಹಾಯಧನದಲ್ಲಿ ಈ ಕೃಷಿ ಹೊಂಡವನ್ನು ಕೂಡ ನಾವು ಮಾಡಿಕೊಡ್ತಾ ಇದ್ದೀವಿ. ಈ ಒಂದು ಕೃಷಿ ಹೊಂಡ ಕೃಷಿ ಭಾಗ್ಯ ಯೋಜನೆಯನ್ನ ಎಲ್ಲ ರೈತರು ಸದುಪಯೋಗ ಪಡ್ಕೋಬೇಕು. ಅದಲ್ಲದೆ ಈಗ ಬೇಸಿಗೆಯಲ್ಲಿ ನಾವು NREGಯಲ್ಲಿ ಕೂಡ ಬದು ಕ್ಷೇತ್ರ ಬದು ಮತ್ತು ಕೃಷಿ ಹೊಂಡಗಳನ್ನು ಕೂಡ ನಾವು, ನೀವು ಏನಾದರೂ ಇಲ್ಲಿ ಆಳುಗಳನ್ನೆಲ್ಲ ಕೊಟ್ಟಲ್ಲಿ ಅದನ್ನು ಕೂಡ ನಮ್ಮ ಇಲಾಖೆಯಿಂದ ನಾವು NREGಯಲ್ಲಿ ಕೂಡ ಈ ಒಂದು ಬೇಸಿಗೆ ಕಾಮಗಾರಿಯನ್ನು ಹಮ್ಮಿಕೊಂಡಿದ್ದೀವಿ. ಇದಲ್ಲದೆ ನಮ್ಮಲ್ಲಿ ಇನ್ನೊಂದು NFSM ಯೋಜನೆಯಲ್ಲಿ ರೈತರಿಗೆ PVC ಪೈಪ್ಗಳನ್ನು ಕೂಡ ನಾವು ಒದಗಿಸ್ತಾ ಇದ್ದೀವಿ. ರೈತ ಸಂಪರ್ಕ ಕೇಂದ್ರಕ್ಕೆ ನೀವೆಲ್ಲ ಭೇಟಿ ಕೊಟ್ಟು PVC pipe ಬೇಕಾದಲ್ಲಿ, ಅಂದರೆ ನೀವು ಕೃಷಿ ಹೊಂಡಕ್ಕಾಗಲಿ ನಿಮ್ಮ ಸಣ್ಣ ಸಣ್ಣ ಹಳ್ಳಕ್ಕಾಗಲಿ ಪೈಪ್ಗಳನ್ನ ಅಳವಡಿಸ್ಕೊಳ್ಳೋದಿತ್ತಂದ್ರೆ ಅದು ಕೂಡ ಸೌಲಭ್ಯ ಐತಿ. ನಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಎಲ್ಲರೂ ಭೇಟಿ ನೀಡಬೇಕಾಗಿ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಭಾರತಿ ಮೆಣಸಿನಕಾಯಿ, ಸಹಾಯಕ ಕೃಷಿ ನಿರ್ದೇಶಕರು, ಕುಂದಗೋಳ.